ನಮಸ್ಕಾರ ವೀಕ್ಷಕರೇ, ಮತ್ತೊಂದು ವಿಡಿಯೋಗೆ ಸ್ವಾಗತ. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಸೊ ಈ ವಿಡಿಯೋದಲ್ಲಿ ಏನು ಅಂದರೆ, ನೀವೇನಾದರೂ Airtel recharge ಮಾಡಿಸ್ಕೊಬೇಕು ರೀಸೆಂಟ್ ಡೇಸಲ್ಲಿ, ಇನ್ನೇನು ಒಂದೆರಡು ಮೂರು ದಿವಸದಲ್ಲಿ ನಿಮ್ಮ ರೀಚಾರ್ಜ್ ಪ್ಲ್ಯಾನ್ ಖಾಲಿ ಆಗುತ್ತೆ, ಅಥವಾ ನೀವು ಒಂದು ಕಾಸ್ಟ್ ಕಟ್ಟಿಂಗ್ ರೀಚಾರ್ಜ್ ಪ್ಲ್ಯಾನ್ ಹುಡುಕ್ತಾ ಇದ್ದೀರಾ ಅಂದರೆ ಈ ವಿಡಿಯೋ ನಿಮಗಾಗಿ. ಈಗ ನಾನು ಹೇಳುವಂಥ ಪ್ಲ್ಯಾನು ನಿಮಗೆ Airtel thanks ಆ್ಯಪಲ್ಲಿ ಅಥವಾ Airtel ವೆಬ್ಸೈಟಲ್ಲಿ ಸಾಮಾನ್ಯವಾಗಿ ಸಿಗುವಂಥದ್ದಲ್ಲ. ಸೊ ಇದು ಬೇರೆ ರೀತಿ Airtel ವೆಬ್ಸೈಟಲ್ಲಿ ಮತ್ತು Airtel thanks ಆ್ಯಪಲ್ಲಿ ವಿಸಿಬಲ್ ಆಗಿದೆ. ಸೊ ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ ಮತ್ತು ನೀವು ಪ್ರತಿ ತಿಂಗಳು ಎಷ್ಟು ಅಮೌಂಟ್ ಈ ರೀಚಾರ್ಜ್ ಪ್ಲ್ಯಾನ್ ಮೂಲಕ ಉಳಿಸ್ಬೋದು ಅನ್ನೋದ್ರ ಕೂಡ ಬ್ರೇಕ್ ಡೌನ್ ಕೊಡ್ತೀನಿ. ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ, ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸಿಗೆ ಸಹ ಶೇರ್ ಮಾಡಿ. ಸೊ ಈ ವಿಡಿಯೋದಲ್ಲಿ ಏನು ಅಂದರೆ, ನಿಮಗೆ ನಾನು ಮಾತಾಡ್ತಾ ಇರುವಂಥ ಪ್ಲ್ಯಾನ್ ರೀಚಾರ್ಜ್ ಯಾವುದು ಅಂದರೆ ಎಂಟುನೂರ ಐವತ್ತೊಂಬತ್ತು ರೂಪಾಯಿ ರೀಚಾರ್ಜ್ ಪ್ಲ್ಯಾನ್ ಆಗಿರುತ್ತೆ. ಸೊ ಇದು ಬಂದು ಮೂರು ತಿಂಗಳ Validity ಆಗಿರುತ್ತೆ, ಅಂದರೆ ಎಂಬತ್ನಾಲ್ಕು ದಿನಗಳ Validity ಇರುವಂಥದ್ದು. ಈ ಪ್ಲ್ಯಾನಲ್ಲಿ ನಿಮಗೆ ಏನೇನು ಬೆನಿಫಿಟ್ಸ್ ಕೊಡ್ತಾವ್ರೆ ಅಂದರೆ, ಎರಡು ಜಿ ಬಿ ಪ್ರತಿದಿನ ಡೇಟಾ ಕೊಡುವಂಥದ್ದು, ಅದ್ರ ಜೊತೆಗೆ Unlimited five G access ಕೂಡ ಕೊಡುವಂಥದ್ದು ಈ ಪರ್ಟಿಕ್ಯುಲರ್ ಪ್ಲ್ಯಾನಲ್ಲಿ. ಈ ಪ್ಲ್ಯಾನಲ್ಲಿ ನೀವು ಯಾವ ರೀತಿ ಸೇವ್ ಮಾಡ್ಬೋದು ಪ್ರತಿ ತಿಂಗಳು ಅಂದರೆ, ನೀವು ಎಂಟುನೂರ ಐವತ್ತೊಂಬತ್ತನ್ನು ಮೂರು ತಿಂಗಳಿಗೆ ಅಲ್ವಾ ನೀವು ಪರ್ಚೇಸ್ ಮಾಡ್ತಾ ಇರೋದು. ಸೊ ಈ ಪ್ಲ್ಯಾನ್ನ ಡಿವೈಡ್ ಮಾಡಿದ್ರೆ ನಾವು ಪ್ರತಿ ತಿಂಗಳು ನಮಗೆ ಇನ್ನೂರ ಎಂಬತ್ತಾರು ರೂಪಾಯಿ ಬೀಳುವಂಥದ್ದು. ಆದರೆ ಇದೇ Airtel ಲ್ಲೇ ನಮಗೆ ಮುನ್ನೂರೈವತ್ತು ರೂಪಾಯಿ ಪ್ಲ್ಯಾನ್ ಒಂದಿದೆ. ಇದೇನು ಸೇಮ್ ಫೀಚರ್ಸ್ ಕೊಡುವಂಥದ್ದು. ಅಂದರೆ ನಿಮಗೆ ಪ್ರತಿದಿನ ಎರಡು ಜಿ ಬಿ ಡೇಟಾ ಕೊಡ್ತಾರೆ, ಅದ್ರ ಜೊತೆಗೆ Unlimited five G access ಕೂಡ ಇರುವಂಥದ್ದು. ಆದರೆ ಇದಕ್ಕೆ ನೀವು ಮುನ್ನೂರೈವತ್ತು ರೂಪಾಯಿ ಖರ್ಚು ಮಾಡಬೇಕಾಗಿರುತ್ತೆ. ಯಾಕೆ? ಕೇವಲ ನಿಮಗೆ ಒಂದು ತಿಂಗಳ Validity ಬೇಕು ಅಂದರೆ, ಅಂದರೆ ಇಪ್ಪತ್ತೆಂಟು ದಿನಗಳು ಮಾತ್ರ ನೀವು ಮುನ್ನೂರೈವತ್ತು ರೂಪಾಯಿ ಕೊಡಬೇಕಾಗತ್ತೆ. ಇಲ್ಲ ನಾನು ಮೂರು ನಾಲ್ಕು ತಿಂಗಳು ಯೂಸ್ ಮಾಡ್ತೀನಿ, ಇಲ್ಲ ಲಾಂಗ್ ಟರ್ಮ್ ಯೂಸರ್ ಅಂದರೆ ನಾನು Airtel ಲ್ಲಿ ನೀವೇನು ಮಾಡ್ಬೋದು, ಈ ಎಂಟುನೂರ ಐವತ್ತೊಂಬತ್ತು ರೂಪಾಯಿ ಪ್ಲ್ಯಾನ್ ಯೂಸ್ ಮಾಡ್ಕೊಬೋದು. ನೀವು ಕಂಪೇರ್ ಮಾಡಿದ್ದಾಯಿತು ಅಂದರೆ ಈ ಪ್ಲ್ಯಾನ್ ಮೂಲಕ ನೀವು ಕೇ ಪ್ರತಿ ತಿಂಗಳು ಅರವತ್ತ್ಮೂರು ರೂಪಾಯಿ ಉಳಿತಾಯ ಆಗುವಂಥದ್ದು. ಅಂದರೆ ಮೂರು ತಿಂಗಳಿಗೆ ನಿಮಗೆ ನೂರ ಎಂಬತ್ತೊಂಬತ್ತು ರೂಪಾಯಿ ಉಳಿತಾಯ ಆಗುವಂಥ ಬೆನಿಫಿಟ್ ಸಿಗುವಂಥದ್ದು. ಈ ರೀಚಾರ್ಜ್ ಯಾರ್ಯಾರಿಗೆಲ್ಲ ಸೂಟೇಬಲ್ ಅಂತ ಹೇಳೋದಾಯಿತು ಅಂದರೆ, ರೆಗ್ಯುಲರ್ ಇಂಟರ್ನೆಟ್ ಯಾರ್ಯಾರು ಯೂಸ್ ಮಾಡ್ತಾರೋ ಅವ್ರಿಗೆ, ಮತ್ತು ಕಾಸ್ಟ್ ಕಟ್ಟಿಂಗ್ ಮಾಡಬೇಕು Airtel ಲ್ಲಿ, ಅಥವಾ ನಾನು ಲಾಂಗ್ ಟರ್ಮ್ ರೀಚಾರ್ಜ್ ಮಾಡಿಸ್ತೀನಿ, ನನಗೆ ಉಳಿತಾಯ ಹೆಚ್ಚು ಉಳಿತಾಯ ಆಗಬೇಕು ಅಂತ ಯೋಚನೆ ಮಾಡೋರಿಗೆ ಅಥವಾ ಹುಡ್ಕೋರ್ಗೆ ಈ ಪ್ಲ್ಯಾನ್ ಆಗಿರುವಂಥದ್ದು. ಇಲ್ಲ ಆನ್ಲೈನ್ ಪ್ರೆಸೆನ್ಸ್ ತುಂಬಾ ಇರುವಂಥವ್ರಾಗಿದ್ದರೆ, ಅಂದರೆ ಯಾವಾಗಲೂ ಇನ್ಸ್ಟಾಗ್ರಾಮ್ ರೀಲ್ಸ್ ಆಗಲಿ, ಯೂಟ್ಯೂಬ್ ಶಾರ್ಟ್ಸ್ ಆಗಲಿ ಪ್ರತಿ ದಿನ ನೋಡುವಂಥವ್ರು ಇರ್ತಾರಲ್ವ, ಅಂಥವ್ರಿಗೆ ಬೆನಿಫಿಟ್ ಆಗುವಂಥದ್ದು. ಇದಾಯಿತು ಇವತ್ತಿನ ವಿಡಿಯೋದಲ್ಲಿ ಮಾಹಿತಿ. ಸೊ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆ ಸಹ ಶೇರ್ ಮಾಡಿ. ಧನ್ಯವಾದಗಳು.